Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳನ್ನು ರಕ್ಷಣೆ ಮಾಡುವಂತೆ ಆಗ್ರಹಿಸಿ ಚನ್ನಗಿರಿ ಹಿಂದೂ ಹಿತರಕ್ಷಣಾ ವೇದಿಕೆಯ ಸದಸ್ಯರು, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಚನ್ನಗಿರಿ ಪಟ್ಟಣದಲ್ಲಿ ಸಂಚರಿಸಿ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಸಂಚಾಲಕ ಮಂಜುನಾಥ್ ಮಾತನಾಡಿದರು.
ಕೆಲವು ವಿಚಾರಗಳು ಹಿಂದೂ ಸಮಾಜವನ್ನು ತಲ್ಲಣಗೊಳಿಸ್ತಾ ಇದೆ. ಯಾರು ದೇಶ, ಧರ್ಮ, ಸಮಾಜ ಅಂತ ಪ್ರಾಮಾಣಿಕವಾಗಿ ತಮ್ಮ ಜೀವನವನ್ನು ಈ ದೇಶಕ್ಕೋಸ್ಕರ ಸವೆಸಿದ್ರು, ಅವ್ರಿಗೆಲ್ಲ ಆತಂಕದ ಒಂದು ಸ್ಥಿತಿನ ನೋಡುವಂಥ ದೌರ್ಭಾಗ್ಯ ಬಂದುಬಿಟ್ಟಿದೆ. ನಮ್ಮ ನೆರೆ ದೇಶವಾದ ಬಾಂಗ್ಲಾದೇಶದಲ್ಲಿ ತಮಗೆಲ್ಲ ಮಾಹಿತಿ ಇರೋ ಹಾಗೆ ಅಲ್ಲಿ ಕ್ಷಿಪ್ರ ಕ್ರಾಂತಿಯಿಂದ ಸರ್ಕಾರವನ್ನು ವಜಾಗೊಳಿಸಿ ಅಲ್ಲಿ ದಾಂಧಲೆಗಳು, ಗಲಾಟೆಗಳು ನಡೀತಾ ಇದೆ, ಆಸ್ತಿ ಪಾಸ್ತಿ ಹಾನಿ ನಡೀತಾ ಇದೆ. ಹಾಗೆಯೇ ಮನುಕುಲ ಬಹಳ ದುಃಖ ಪಡುವಂಥ ಪರಿಸ್ಥಿತಿ ಬಾಂಗ್ಲಾದೇಶದಲ್ಲಿದೆ. ನಾವು ಯಾಕೆ ಇವತ್ತು ಇಲ್ಲಿ ತಮ್ಮ ಸಮಕ್ಷಮದಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ, ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆ ಆಗಿರೋದೇನೆ ಜಗತ್ತಿನ ಯಾವುದೇ ಭಾಗದಲ್ಲಿ ಒಬ್ಬ ಹಿಂದೂ ಇದ್ರೂ ಅವನ ಸಂಕಟಗಳಿಗೆ, ನೋವುಗಳಿಗೆ, ನಲುವುಗಳಿಗೆ ನಾವು ಸ್ಪಂದಿಸಬೇಕು. ನಮ್ಮ ವಿಚಾರಗಳನ್ನು, ನಮ್ಮ ನೈತಿಕ ಮೌಲ್ಯಗಳನ್ನು, ಆಚಾರಗಳನ್ನು, ಪದ್ಧತಿಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ದೃಷ್ಟಿನೇ ವಿಶ್ವ ಹಿಂದೂ ಪರಿಷತ್ತಿನ ಧ್ಯೇಯ. ನಾವು ಜಗದ್ಗುರು, ಭಾರತ ಮಾತೆ ಜಗದ್ಗುರುವಾಗಿ ನಮ್ಮ ಹಿರಿಯರೆಲ್ಲ ಕಂಡಿದ್ದರು. ಸಾವಿರಾರು ವರ್ಷ ನಾವು ಜಗತ್ತಿಗೆ ನೇತೃತ್ವವನ್ನು ಕೊಟ್ಟಿದ್ವಿ. ಆದರೆ ನಮ್ಮ ಲೋಪದೋಷಗಳು, ಜಾತಿ, ಮತ, ಕೀಳು, ಹಿರಿಮೆ, ಕಡಿಮೆ ಇದುಗಳಿಂದೆಲ್ಲ ನಾವು ಆ ಸ್ಥಾನವನ್ನು ಕಳ್ಕೊಂಡಿದ್ವಿ, ಅದರಿಂದ ವಂಚಿತರಾಗಿದ್ವಿ. ಈಗ ನಮ್ಮ ಹಿರಿಯರ ಸಾವಿರಾರು ಕ್ರಾಂತಿಕಾರಿಗಳ, ಮಹಾಪುರುಷರ, ಆಧ್ಯಾತ್ಮಿಕ ಪುರುಷರ ಎಲ್ಲ ಶಕ್ತಿಯಿಂದ ನಾವು ಮತ್ತೆ ಜಗದ್ಗುರು ಸ್ಥಾನವನ್ನು ಏರ್ತಾ ಇದ್ದೀವಿ. ದಾರಿ ಸುಗಮವಾಗ್ತಾ ಇದೆ. ಭಾರತದ ಮಾತು ಜಗತ್ತು ಇವತ್ತು ಕೇಳ್ತಾ ಇದೆ. ಭಾರತ ಏನು ಹೇಳುತ್ತೆ, ಭಾರತ ಹೇಳೋದು ಸತ್ಯ ಇದೆ, ಇದರಲ್ಲಿ ನೈತಿಕ ಮೌಲ್ಯ ಇದೆ, ಮನುಕುಲಕ್ಕೆ ಒಳ್ಳೆಯ ಸಂಗತಿಗಳಿದೆ ಅಂದ್ಬಿಟ್ಟು ಜಗತ್ತು ನಮ್ಮ ಕಡೆ ನೋಡ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಅವರು ನಮ್ಮ ದೇಶದ ಮೇಲೆ ದಾಳಿ ಮಾಡಿಲ್ಲ. ಹಿಂದೆ ಪಾಕಿಸ್ತಾನದವರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ನಾವು ಸಹಜವಾಗಿ ನುಗ್ಗಿ ಅವರನ್ನು ಹೊಡೆದಿದ್ದೀವಿ. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಆದರೆ ಅದಕ್ಕಿಂತ ಭೀಕರವಾದ ಘಟನೆಗಳು ಅಲ್ಲಿ ನಡೀತಾ ಇದೆ. ಅಲ್ಲಿರೋ ಅಲ್ಪಸಂಖ್ಯಾತ ಅಂತ ಹೇಳಿ ಹೆಸರಲ್ಲಿರುವಂಥ ಹಿಂದೂಗಳು, ಕ್ರಿಶ್ಚಿಯನ್ರು, ಬೇರೆ ಬೇರೆ ಬೌದ್ಧರು, ಇವರನ್ನೆಲ್ಲ ಅಧಿಕೃತವಾಗಿ ಅವರನ್ನೇ ಟಾರ್ಗೆಟ್ ಮಾಡಿ ಎಲ್ಲ ಗುಡಿ ಗೋಪುರಗಳನ್ನು ನಾಶ ಮಾಡುವಂಥದ್ದು. ನಮ್ಮ ನಮ್ಮ ಕಣ್ಣೆದುರಿಗೇನೆ ನಮ್ಮ ಹೆಣ್ಣು ಮಕ್ಕಳನ್ನ, ನಮ್ಮ ಅಕ್ಕ ತಂಗಿಯರನ್ನ, ತಾಯಂದ್ರನ್ನ ಅಮಾನವೀಯವಾಗಿ ಅತ್ಯಾಚಾರ ಎಸಗಿ ಅವರನ್ನ ಸಾಯಿಸುವಂಥ, ನಿರ್ನಾಮ ಮಾಡುವಂಥ ಕೆಲಸಗಳನ್ನು ಮುಸ್ಲಿಂ ಸಮಾಜ ಅಲ್ಲಿ ಮಾಡ್ತಾ ಇದೆ. ಇದರಲ್ಲಿ ಯಾವುದೇ ಹಿಂಜರಿಕೆ ಇಲ್ಲದೆ ನಾನು ಇದನ್ನು ಹೇಳಬಲ್ಲೆ. ಮುಸ್ಲಿಂ ಸಮಾಜ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ. ಇದು ರಾಜಕೀಯವಾಗಿ ಅವರವರಲ್ಲೇ ಇರಬೇಕಾದಂಥ ಅಥವಾ ಕೊಡುಕೊಳ್ಳುವಿಕೆಯಿಂದ ಮುಗಿಸ್ಕೋಬೇಕಾದಂಥ ಕೆಲಸವನ್ನು ಏನೋ ದೊಡ್ಡದಾಗಿ ಮಾಡಿಬಿಟ್ಟು ವ್ಯಭಿಚಾರಗಳು ಇದೆಲ್ಲ ನಡೀತಾ ಇದೆ. ಇದು ಮನುಕುಲದ ಶಾಂತಿನ ಕದಡ್ತಾ ಇದೆ. ಯಾರು ದೇಶಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ ಅಂತ ಇದ್ದಾರೆ ಅವರಿಗೆ ಬಹಳ ಸಂಕಟ ಆಗ್ತಾ ಇದೆ. ನಮ್ಮ ಮನೆಯಲ್ಲಿ ಆಗದೆ ಇರಬಹುದು, ಆದರೆ ನೆರೆ ಮನೆಯಲ್ಲಿ ಈ ತರಹದ ವ್ಯವಸ್ಥೆ ಆಗ್ತಾ ಇದೆ, ಈ ದುಷ್ಕೃತ್ಯಗಳು ನಡೀತಾ ಇದೆ. ಅದಕ್ಕೆ ನಾವು ನಮ್ಮ ದೇಶದ ಸರ್ಕಾರ, ಕೇಂದ್ರ ಸರ್ಕಾರವನ್ನ, ಅಲ್ಲಿ ಇರುವಂಥ ಸರ್ಕಾರವನ್ನ, ಹಾಗೆ ಜಗತ್ತಿನ ಎಲ್ಲ ಮನುಕುಲ ಹಿತೈಷಿಗಳನ್ನ ನಾವು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಆದಷ್ಟು ಬೇಗ ಬಾಂಗ್ಲಾದೇಶದಲ್ಲಿ ಒಳ್ಳೆಯ ವಾತಾವರಣ ಬರಲಿ, ಶಾಂತಿ ಸುವ್ಯವಸ್ಥೆ ಕಾಪಾಡಲಿ, ಎಲ್ಲ ಹಿಂದೂಗಳಿಗೆ ಅಲ್ಲಿ ಆ ಸರ್ಕಾರ ಅಭಯ ನೀಡಲಿ. ಏನು ಎಲ್ಲ ಆಸ್ತಿ ಪಾಸ್ತಿಗಳನ್ನ ಇದು ಮಾಡ್ತಾ ಇದ್ದಾರೆ, ಅದನ್ನು ತಮಗೆಲ್ಲ ಗೊತ್ತೇ ಇದೆ. ನ್ಯೂಸ್ಗಳನ್ನು ನೋಡಿದ್ರೆ ನಮ್ಮ ಹಿಂದೂಗಳು, ಅಲ್ಲಿರೋ ಅಲ್ಪಸಂಖ್ಯಾತರು ಬಾರ್ಡರ್ನಲ್ಲಿ ಬಂದು ಒದ್ದಾಡಿ ಸಾಯ್ತಾ ಇದ್ದಾರೆ, ನಮ್ಮನ್ನು ಒಳಗಡೆ ಬಿಟ್ಕೊಳ್ಳಿ ಅಂತ. ಆದರೆ ಅದ್ರ ಜೊತೆ ಭಯೋತ್ಪಾದಕರನ್ನು ಸೇರ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ಗುಮಾನಿ ಇದೆ. ಹಾಗಾಗಿ ಯಾರನ್ನು ಒಳಗೆ ಬಿಟ್ಕೋಬೇಕು, ಯಾರನ್ನ ತಡಿಬೇಕು ಅನ್ನೋ ಒಂದು ವಿಚಿತ್ರವಾದ ಮಾನಸಿಕ ಸ್ಥಿತಿನಲ್ಲಿ ನಮ್ಮ ರಾಜಕೀಯ ಧುರೀಣರಿದ್ದಾರೆ. ಹಾಗಾಗಿ ಆದಷ್ಟು ಯೋಚನೆ ಮಾಡಿ ಸರಿಯಾದ ನಿಲುವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಅಲ್ಲಿ ಏನು ಅಧಿಕೃತವಾಗಿ ಬಾಂಗ್ಲಾದೇಶದಲ್ಲಿ ಸರ್ಕಾರ ರಚನೆ ಆಗಿದೆ, ಆ ಸರ್ಕಾರದ ಮೇಲೆ ಒತ್ತಡವನ್ನು ನಮ್ಮ ದೇಶದ ಹಿರಿಯರು ಹಾಕಬೇಕು.
ಜಗತ್ತಿನ ಬೇರೆ ಬೇರೆ ದೇಶಗಳ ಹಿರಿಯರೂ ಕೂಡ ಯಾರು ಮನುಕುಲಕ್ಕೆ ಒಳ್ಳೇದಾಗಲಿ ಅಂತ ಇದ್ದಾರೆ ಅವರೆಲ್ಲ ಹಾಕಬೇಕು ಅಂತ ಒಂದು ಮನವಿ ಮಾಡ್ತಾ ಇದ್ದೀವಿ. ನಾವು ಆಗ್ರಹ ಮಾಡ್ತಾ ಇಲ್ಲ, ಯಾಕೆಂದರೆ ನಾವು ಸಾಂವಿಧಾನಿಕವಾಗಿಯೇ ನಡ್ಕೊಂಡು ಬರ್ತಾ ಇರೋದು. ಬಡಿ ಬಡಿ ಕಡಿ ನಮ್ಮ ಸಂಸ್ಕೃತಿನಲ್ಲಿಲ್ಲ. ನಾವು ಕೆಟ್ಟದ್ದು ಕೆಟ್ಟವ್ರನ್ನು ಒಳ್ಳೆಯವ್ರನ್ನ ಮಾಡೋದಕ್ಕೆ ನಾವು ಹೊರಟಿರೋದು. ಹಾಗಾಗಿ ನಾವು ಮಾಡ್ತಾ ಇರೋದು ದೇವರ ಕೆಲಸ. ಹಾಗಾಗಿ ತಮ್ಮಗಳಲ್ಲಿ ನಾನು ನಮ್ಮ ವಿಶ್ವ ಹಿಂದೂ ಪರಿಷತ್ ಏನೀಗ ನಾವು ಹಿಂದೂ ಹಿತರಕ್ಷಣಾ ಸಮಿತಿ ಅಂತ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲ ಪರಿವಾರದವರು, ಎಲ್ಲ ಸಂಘಟನೆಯವರು, ಎಲ್ಲ ಹಿಂದೂಗಳು ಸೇರಿ ಒಂದು ಮಾಡ್ಕೊಂಡಿದ್ದೀವಿ. ಇದರ ಮೂಲಕ ತಮಗೆ ತಿಳಿಸೋದೇನು ಅಂತ ಹೇಳಿದ್ರೆ, ಹೆಚ್ಚಿನ ಇದರಲ್ಲಿ ಮನುಕುಲಕ್ಕೆ ಒಳ್ಳೆಯದಾಗುವಂಥ ವಿಚಾರಗಳನ್ನು ತಾವುಗಳು ಸಂಬಂಧಪಟ್ಟವರಿಗೆ ಆಗ್ರಹ ಮಾಡಬೇಕು. ನೀವು, ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ, ಆದರೆ ನೀವುಗಳು ಆಗ್ರಹ ಮಾಡಬೇಕು. ಹಿಂದೂ ಸಮಾಜ ಉಳಿಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿನ ನಾವು.